ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತೇಳಿ ಮೂವತ್ತು ವರ್ಷದಿಂದ ಹೋರಾಟ, ಇನ್ನೂವರೆಗೆ ನ್ಯಾಯ ಸಿಕ್ಕಿಲ್ಲ. ರಾಜಕಾರಣಿಗಳಿಗೂ ಇದು ಇಚ್ಛೆ ಇಲ್ಲ, ಇಚ್ಛಾಶಕ್ತಿ ಇಲ್ಲ. ಹೋರಾಟಗಾರರಲ್ಲಿ ನಾಲ್ಕೈದು ಗುಂಪುಗಳು, ಅಟ್ಟ ಐದಾರು ಮಂದಿ ಬರ್ತಾರ. ಪ್ರತಿ ಡಿಸೆಂಬರ್ದಲ್ಲಿ ಚ ಚಳಿಗಾಲ ಅಧಿವೇಶನ, ಚಿಕ್ಕೋಡಿ ಮಿನಾ ಮಿನಿ ವಿಧಾನಸೌಧ ಮುಂದೆ ಒಂದು ಸ್ಟೇಜ್ ಹಾಕಿರ್ತಾರ, ಉದುರಿ ಸ್ಟೇಜ್ ಹಾಕಿರ್ತಾರ, ಏಳೆಂಟು ಮಂದಿ ಕೂಡ್ತಾರ, ಅವರ ಲೀಡ್ರು, ಅವರ ಮೂವತ್ತು ವರ್ಷದಿಂದ. ಇನ್ನೊಬ್ಬರು ಬಂದ್ರೆ ಇನ್ನೊಂದು ವೇದಿಕೆ ರೆಡಿ ಮಾಡ್ಬೇಕು ಅಂತ ಪರಿಸ್ಥಿತಿ. ಮತ್ತೆ ಮೇಲೆ ಭಾಷಣ ಏನೇ ಇವ್ರದ, ಏ ನಾವೆಲ್ಲ ಒಂದೇ ಇದೆ ಅಂತ ನಾಲ್ಕು ತುಕಡಿ ಇದಾವ ಅಲ್ಲಿ. ಒಂದು ಕಾಂಗ್ರೆಸ್ ಪರ, ಇನ್ನೊಂದು ಬಿಜೆಪಿ ಪರ, ಇನ್ನೊಂದು ತಟಸ್ಥ ಪರ, ಇನ್ನೊಂದು ಹೋರಾಟಗಾರರ ಪರ. ಹೋರಾಟಕ್ಕೆ ಎಷ್ಟೊಂದು ಬೆಂಬಲ ಕೊಟ್ಟರು ಮೂವತ್ತು ವರ್ಷದ ಹೋರಾಟ. ಇದು ನ್ಯಾಯಯುತವಾಗಿ ಇಲ್ಲಿ ಚಿಕ್ಕೋಡಿ ಜಿಲ್ಲೆ ಆಗ್ಲೇಬೇಕಾಗಿತ್ತು, ಎಂದೂ ಆಗ್ಬೇಕಾಗಿತ್ತು. ಎರಡು ಮೂರು ಜನ ಹೋಗ್ಬಿಟ್ರು ಹೋರಾಟ ಮಾಡಿ ಮಾಡಿ ಮಾಡಿ. ಯಾಕಂದ್ರೆ ಅಲ್ಲಿ ಚಿಕ್ಕೋಡಿ ಜಿಲ್ಲೆ ಏನ್ ಲೀಡರ್ಸ್ ಇದಾರ ಅವ್ರಿಗೂ ಕೂಡ ಬೇಡಾಗೈತೆ. ಅವರು ಕೂಡ ಇಲ್ಲೇ ಎಲ್ಲಿ ಬೆಳಗಾವದಲ್ಲಿ ಮನಿ ಇದಾವ, ಅವ್ರು ಯಾಕೆ ಇಚ್ಛಾ ಮಾಡ್ತಾರೆ? ಈಗ ಕಾಂಗ್ರೆಸ್ ಬಂದೈತೆ. ಕಾಂಗ್ರೆಸ್ ಹಿಂದಿನ ಶಾಸಕರು ಮಂತ್ರಿಗಳು ಏನ್ ಹೇಳಿದ್ರು, ಹಿಂದಿನ ಸಿದ್ದರಾಮಯ್ಯ ಪೀಠದಲ್ಲಿ ಚಿಕ್ಕೋಡಿ ಜಿಲ್ಲೆ ಮಾಡ್ತೇವೆ ಅಂತ ಓಟ್ ತಗೊಂಡ್ರೆ, ನಂತರ ಬಿಜೆಪಿ ಅವ್ರು ಏನ್ ಹೇಳಿದ್ರು, ಅವ್ರು ಇವ್ರು ಬೇಡ, ಅವರು ಹೇಳಿದ್ರು ನಾವು ಚಿಕ್ಕೋಡಿ ಜಿಲ್ಲೆ ಮಾಡ್ತೇವೆ ನಮ್ಗೆ ಓಟ್ ಹಾಕಂತ. ಆಯ್ತಾ, ಇಲ್ಲಿ ಎರಡೂವರೆ ವರ್ಷ ಮುಗೀತ್ಲಾ ಕಾಂಗ್ರೆಸ್ ಅವ್ರದ್ದು, ಇನ್ನೊಂದು ಎರಡೂವರೆ ವರ್ಷ ಮುಗೀತು. ಇವ್ರು ಯಾವಾಗ ಮಾಡ್ತಾರಂದ್ರ ಎರಡ್ ಸಾವಿರ ಇಪ್ಪತ್ತೆಂಟರಾಗ ಅಧಿವೇಶನ ಬರ್ತೈತ್ಲ, ಅಂದ್ರೆ ಚುನಾವಣೆ ಬರ್ತೈತ್ಲ, ಆ ಚುನಾವಣೆ ಮುಂಚೆ ಒಂದು ಆರು ತಿಂಗಳು. ಯಾಕಂದ್ರೆ ವೋಟ್ ಬ್ಯಾಂಕ್ ಸಿಗ್ಬೇಕಲ್ಲ, ಈಗ ಮಾಡ್ರೆ ಏನು ಏನು ಸಿಗಂಗಿಲ್ಲ, ಎಲ್ಲ ಮರ್ತು ಬಿಡ್ತಾರ. ಒಂದ್ ಎಂಟು ದಿವಸದ ಹೋರಾಟ ಮರಿತಾರ. ಮತ್ತಿನ್ನ ಎರಡೂವರೆ ವರ್ಷ ಈಗ ಮಾಡಿದ್ರೆ ಏನೂ ಲಾಭ ಇಲ್ಲ. ಲಾಭ ಇದ್ದಲ್ಲಿ ಮಾಡ್ತಾರ ಅವ್ರು, ಲಾಭ ಇದ್ದಲ್ಲೇ ರಾಜಕಾರಣಿಗಳು. ಇದನ್ನ ಯಾಕೆ ತಿಳ್ಕೊತಲ್ಲ ನೀವು? ಸುಮ್ಮನೆ ಅವನ ಪ್ರಕೃತಿ ದಹನ ಮಾಡ್ರಂತ, ಇವನ ಪ್ರಕೃತಿ ಸುಟ್ರಂತ. ಸುಟ್ರೆ ಮಾಡಂಗನ ಇಲ್ಲ ಅವ್ರು. ಈ ಮಕ್ಳು ಯಾಕೆ ಸುಡ್ತಾರ ಸುಡ್ಲೆ ಅಂತಾರ ಅವರು. ಪ್ರತಿ ವರ್ಷ ಬರೀ ಸುಡೋದನ್ನ, ಒಂದು ಫೋಟೋ ತೆಗೆದು ಪ್ರಿಂಟ್ ಹಾಕೋದು, ಸುಡೋದು. ಏನ್ ಸುಟ್ರ ನೀವ? ನಿಮ್ಗೆ ಕೆಲಸ ಆಗ್ಬೇಕಾಯ್ತು, ಕಾಲು ಬಿದ್ದು ಕಾಲುಂಗುರು ಉಚ್ಕೋಬೇಕಾಯ್ತು. ಏನು ಹೋರಾಟಗಾರ ಅಂದ್ರೆ ಏನು, ನಿಮ್ದು ಏನ್ ಶಕ್ತಿ ಶಕ್ತಿ ಇದೆ ಅವ್ರಿಗೆಲ್ಲ ಗೊತ್ತೈತಿ. ಒಂದು ಹತ್ತು ಹೋಟ್ ತೆಗೆದುಕೊಳ್ಳ ಬರುವಂತ ಶಕ್ತಿ ನಿಮ್ಗೆ. ಚುನ್ಯ ಪೂಜಾರಿ ಮೂರ್ ಸಾವಿರ ಮೂರ್ನೂರ ಐವತ್ತು ರೂಪಾಯಿ ಕೊಡಿಸಿರು. ಎಲ್ಲಿಂದ? ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರಿಂದ ಸರ್ಕಾರನ ಒತ್ತಾಯ ಮಾಡಿ. ನೀವು ಸರ್ಕಾರಕ್ಕೆ ಒತ್ತಾಯ ಮಾಡೋದು ಎಷ್ಟು ಹೋರಾಟ ಮಾಡಿದ್ರಿ? ವಿದ್ಯಾರ್ಥಿಗಳು ಹೋರಾಟ ಮಾಡಿದ್ರು, ಪತ್ರಕರ್ತರು ಹೋರಾಟ ಮಾಡಿದ್ರು, ವಕೀಲರು ಹೋರಾಟ ಮಾಡಿದ್ರು, ಹೋರಾಟಗಾರರು ಹೋರಾಟ ಮಾಡಿದ್ರು, ರಾಜಕಾರಣಿಗಳು ಹೋರಾಟ ಮಾಡಲಿಲ್ಲ. ಕೇವಲ ಒಂದ್ ಎರಡು ಮೂರು ಕ್ವಶನ್ ಅಷ್ಟೇ, ವಿಧಾನಸಭೆ ಅಥವಾ ವಿಧಾನ ಪರಿಷತ್ತಲ್ಲಿ ಆಗೋ ಈಗೋ ಒಂದ್ ಎರಡು ನಿಮಿಷ.
ಅದ್ರ ಹೋರಾಟ ಅಲ್ಲ, ಎಲ್ಲಾರು ಹೋರಾಟ ಮಾಡಿದ್ರು. ನೀವು ಹೋರಾಟಗಾರರು ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಾದ್ರೆ ಏನೇನ್ ಮಾಡ್ಬೇಕಪ್ಪ? ಪ್ರಿಂಟ್ ಮಾಡಿದ್ರಿ, ಯಾರಾದ್ರು ರಾಜಕಾರಣಿ ಹೋಗಿದ್ರ ಅವ್ರು ಕೊಡ್ತಿದ್ರಲ್ಲ ಒಂದ್ ಲಕ್ಷ ಅಲ್ಲ ಹತ್ತು ಲಕ್ಷ ಪ್ರಿಂಟ್ ಮಾಡಿ ಕೊಡ್ತಿದ್ರು, ಒಂದ್ ಗಾಡಿನೂ ಕೊಡ್ತಿದ್ರು ಹಂಚ್ರಪ್ಪ ಅಂತ. ಅದನ್ನ ಮಾಡಿದ್ರಿ. ಮತ್ ಜನ ಯಾಕೆ ನಿಮಗೆ ಸಪೋರ್ಟ್ ಕೊಡ್ಬೇಕು? ಜನ ಯಾಕೆ ಹೋರಾಟಗಾರರಿಗೆ ಅವ್ರಿಗೆ ಗೊತ್ತನೇ ಇಲ್ಲ. ಅದೇ ಜಿಲ್ಲೆ ಬೆಳಗಾವಿ ಜಿಲ್ಲೆ ಏನ ಅಂತಾರೆ, ಚಿಕ್ಕೋಡಿ ಜಿಲ್ಲೆ ಅಲ್ಲೇ ಆಯ್ತಂದ್ರೆ ಅಲ್ಲೇ D C office S P office ಆಗ್ತೈತಪ್ಪ, ನಿಮ್ಗೆಲ್ಲ ಕಾಲೇಜ್ ಬರ್ತಾವ, ನಂತರ ಆರ್ಥಿಕ ದೃಷ್ಟಿಯಿಂದ ಒಳ್ಳೇದಾಗ್ತೈತೆ, ನಿಮ್ಮ ಹುಡುಗರಿಗೆ ಶಿಕ್ಷಣ ದೃಷ್ಟಿಯಿಂದ ಒಳ್ಳೇದಾಗ್ತೈತೆ, ಮೆಡಿಕಲ್ ಕಾಲೇಜ್ ಬರ್ತೈತೆ, ಸೆಂಟ್ರಲ್ ಗೌರ್ಮೆಂಟಿಂದ ಫಂಡ್ ಬರ್ತೈತೆ, ಸ್ಟೇಟ್ ಗೌರ್ಮೆಂಟ್ ವಿಶೇಷ ಫಂಡ್ ಬರ್ತೈತೆ ಅಂತ ಹೇಳಂಗಿಲ್ಲ. ಗೊತ್ತಿಲ್ಲಲ್ಲ ನೀವು. ನಿಮ್ಮ ಹೋರಾಟ ಹಳ್ಳಿಗಳಲ್ಲಿ ಹೇಗೆ ಹೋಗ್ಬಿಟ್ಟಿದೆ? ಓ ಸೈಕಲ್ ಕ ಸ್ಕೂಟರ್ಗ ನಮ್ಮ ಜಿಲ್ಲೆ ಚಿಕ್ಕೋಡಿ ಜಿಲ್ಲೆ ಅಂತ ಬರ್ಕೊಂಡ್ರಿ, ಏನ್ ಬರ್ಕೊಂಡ್ರಿ? ನಮ್ಮ ಜಿಲ್ಲೆ ಭಾರತ್ ಜಿಲ್ಲೆ ಅಂದ್ರಲ್ಲ, ಏನ್ ಏನಾಗ್ತಿತ್ತು ಅದು? ನಿಮಗೆ ಹೋರಾಟ ರೂಪರೇಷನ್ ಗೊತ್ತಿಲ್ಲ. ಅವ್ರದೊಂದು ಬನ ಅಂತ, ಇವ್ರದೊಂದು ಬನ ಅಂತ, ಅವರು ಭಾಷಣ. ಮತ್ತೆ ಇವ್ರ ಯಾರಾದ್ರು ಹೋಗಿರ್ತಾರೆ ಬೆಳಗಾವಿಯಿಂದ ಭಾಷಣ ಮಾಡಕ್, ಭಾಷಣ ಮಾಡ್ತಾರ, ಬಸ್ ಸ್ಟ್ಯಾಂಡ್ ಬಿಡೋ ಅಂದ್ರೆ ಇವ್ರ ಕಡೆ ಗಾಡಿಯಲ್ಲಿ ಟೂ ವೀಲರ್ ಅಲ್ಲಿ ಹೋಗಿ ಬಿಡಕ್, ಊಟದಂಕ ದೂರ. ಇವ್ರು ಎಂಟು ಮಂದಿ ಊಟ ಹೇಳ್ತಾರೆ, ಯಾರೋ ಒಬ್ರು ಅಧಿಕಾರಿ ಆ ಊಟ ಮಾಡ್ತಾರ ಅವ್ರು. ಆಯ್ತು, ಅವರ ಊಟ ಮಾಡಿ ಮತ್ತೆ ಬಂದ್ ಕೊಂತಾರ ಅವ್ರು. ಏನ್ ನಿಮ್ದು ಉಪವಾಸ ಹೋರಾಟ? ಹಿಂದಿನ ಹೋರಾಟ ಗತ ಹೆಂಗಿತ್ತು? ವಸಂತರಾವ್ ಪಾಟೀಲ್ ಇದ್ರು ಹೋರಾಟ ಮಾಡ್ರು, ಬಿ ಆರ್ ಸಂಗಪ್ಪ ಮಾಡ್ರು, ದತ್ತು ಹಕ್ಕೆಗಳು ಮಾಡ್ರು ಅಂತ ಟಿ ವೈ ಕಿವುಡ್ ವಕೀಲರು ಮಾಡಿದ್ರು, ಹಂಜಿಯವರು ಇದಾರೆ, ಏನೋ ಬಾಳಾ ಸಾಹೇಬ್ ಒಡ್ಡರ್ ಮಾಡ್ತಾ ಇದಾರೆ, ಅನ್ವಿಕರ್ ವಕೀಲರು, ಪತ್ರಕರ್ತರು, ಗಣ್ಯರು, ಸ್ವಾಮಿಗಳು. ಎಷ್ಟು ಸ್ವಾಮಿಗಳು ನಿಮಗೆ ಬೆಂಬಲ ಕೊಟ್ರು? ಆ ಸ್ವಾಮಿಗಳಿಗೆ ಹೇಳಿದ್ರೆ ನಾವು ಪ್ರಿಂಟ್ ಮಾಡಿ ಕೊಡ್ತಿದ್ರಲ್ಲ, ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಾದ್ರೆ ಏನೇನು ಲಾಭ ಇದೆ ಅಂತ ಎಲ್ಲಿ ಯಾರಿಗೆ ತಿಳಿಸಿರಿ ನೀವು? ಜನರಿಂದ ಏನೋ ಒತ್ತಾಯ ಬಂತೇನೋ? ಮೂವತ್ತು ವರ್ಷ ಆಯ್ತಂದ್ರೆ ನಲ್ವತ್ತು ವರ್ಷ, ಇನ್ನೂ ನಲ್ವತ್ತು ವರ್ಷ ಮಾಡ್ರಲ್ಲ, ಯಾರು ಕೊಡ್ತಾರೆ ನಿಮಗೆ? ಅಲ್ಲಿ ಇಪ್ಪತ್ತು ಟ್ರ್ಯಾಕ್ಟರ್ ರೈತರು ಸುಟ್ರಲ್ಲ, ಯಾಕೆ ಸುಟ್ರು? ಬೆಂಬಲ ಬೆಲೆನ ಇಲ್ಲ, ನಂತರ ಮೂರ್ ಸಾವಿರ ಮೂವತ್ತು ಮೂರ್ನೂರು ಕೊಡಾಕ್ತಾ ಇರಲ್ಲ, ನಂತರ ಏನು ಇಳುವರಿಯಲ್ಲಿ ನಮ್ಗೆ ಇಳುವರಿ ಪ್ರಮಾಣ ದುಡ್ಡು ಕೊಡ್ತೀವಿ ಅಂತಂದ್ರು, ಸುಟ್ರು. ಈಗ ಮೂರ್ ಸಾವಿರ ಮೂರ್ನೂರು ಡಿಕ್ಲೇರ್ ಆತು. ಇಳುವರಿ ಏನಿಲ್ಲಪ್ಪ, ಎಲ್ಲ ಯಾವ್ದು ಇಳುವರಿ ಇರ್ತಿತ್ತಲ್ಲ, ಎಂಟು ಪಾಯಿಂಟ್ ಫೈವ್ ಇರಲಿ, ನೈನ್ ಪಾಯಿಂಟ್ ಫೈವ್ ಇರಲಿ, ಹತ್ತು ಪಾಯಿಂಟ್ ಇಪ್ಪತ್ತೈದು ಇರಲಿ ಅಥವಾ ಹನ್ನೊಂದುವರೆ ಇರಲಿ, ಡಿಕ್ಲೇರ್ ಆತ್ಲ ಎಲ್ಲರಿಗೂ ಒಂದ ಜಯ ಆಯ್ತಿಲ್ಲ. ಎಟ್ಟ ಒಂದ್ ದಿವ್ಸದಾಗ ನಿಮ್ದು ಮೂವತ್ತು ದಿವ್ಸ ಹೋರಾಟ, ಮೂ ಮೂವತ್ತು ವರ್ಷದ ಹೋರಾಟ, ನಲ್ವತ್ತು ವರ್ಷದ ಯಾರೋ ಅಂತಾರ, ಐವತ್ತು ಹಿಡಿನು ಹೋಗ್ಲಿ, ಇನ್ನೊಂದು ಹತ್ತು ಹಚ್ಚ ಮಾಡ್ರಿ, ಏನಾಗ್ತೈತಿ? ರಾಜಕಾರಣಿ ವಿಶ್ವಾಸ ಇಲ್ಲ. ಅವ್ರು ಮಾಡ್ಲಿಲ್ಲ ಫೋಟೋ ಇದನ್ನು ದಹನ ಮಾಡೋರು. ಎಷ್ಟು ಮಂದಿ ದಹನ ಮಾಡೋರು? ಅವ್ರವ್ರು ತಮ್ಮದೇ ಆದಂತ ಒಂದು ಒಂದು ಪ್ರಾಪರ್ಟಿದಲ್ಲಿ ಇರ್ತಾರ. ನಿಮ್ಮ ಸಂಘಟನೆಯಲ್ಲಿ ಶಕ್ತಿ ಇಲ್ಲ. ಹೇಳ್ಬೇಕಾಗಿತ್ತು ಏನ, ಚಿಕ್ಕೋಡಿ ಜಿಲ್ಲೆ ಆದ್ರೆ ಏನೇನಾಗ್ತಿತ್ತಪ್ಪ, ಮೂರ್ನೂರು ಕಿಲೋಮೀಟರ್ ಉದ್ದಿದೆ, ಎರಡ್ನೂರು ಕಿಲೋಮೀಟರ್ ಅಗಲಿದೆ, ಅಂದಾಜು ಎರಡ್ನೂರು ಕಿಲೋಮೀಟರ್ ವಿಸ್ತೀರ್ಣ ಇದೆ. ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಾಯ್ತು, ಅಲ್ಲಿ ಐದು ಫೈವ್ ಪಾಯಿಂಟ್ ಫೈವ್ ಲಕ್ಷ ಜನ ಇದ್ದಾರೆ. ನಂತರ ಹದಿನೆಂಟು ವಿಧಾನಸಭಾ ಕ್ಷೇತ್ರ, ಎರಡೂವರೆ ಲೋಕಸಭಾ ಕ್ಷೇತ್ರ, ನಾಲ್ಕು ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಒಂದೂರಕ್ಕಿಂತ ಹೆಚ್ಚು ಜಡ್ ಪಿ ಇವೆ, ಐದುನೂರ ಹತ್ತು ಗ್ರಾಮ ಪಂಚಾಯತಿಗಳಿವೆ. ಬೃಹತ್ ಜಿಲ್ಲೆ ಆಗಿದೆ.
ಅದಿಲ್ಲ ಇಲ್ಲ ನಿಮಗೆ ಹೋರಾಟ ಏನೂ ಇಲ್ಲ. ಇನ್ನ ನಾಲ್ಕು ಆಯೋಗಗಳು ಕೂಡ ಆದ್ರೆ ಬಹಳ ಒಳ್ಳೇದಂತ ಹೇಳಿದಾರೆ. ಮತ್ತು ಪ್ರದೇಶ ಅಭಿವೃದ್ಧಿ ಆಗ್ತೈತಿ, ಸರ್ಕಾರಿ ಯೋಜನೆಗಳಿಗೆ ಅನುಷ್ಠಾನ ಆಗ್ತೈತಿ, ಅಧಿಕಾರ ಕೇಂದ್ರೀಕರಣ ಆಗ್ತೈತಿ, ಹೋರಾಟಗಾರರಿಗೆ ನ್ಯಾಯ ಸಿಗ್ತೈತಿ. ಮತ್ತ ಬಿ ಆರ್ ಸಂಗಪ್ಪಗಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಐವತ್ತಾರು ದಿನ ಉಪವಾಸ ಕೂತಿದ್ರು. ಏನಾಯ್ತು? ಬಾಳಾಸಾಹೇಬ್ ಭಟ್ರು ಕೂತಿದ್ರು, ಆಯ್ತಾ? ಬಂದ ಕಾಂಗ್ರೆಸ್ ಅವ್ರು ಎಳ್ನೀರ್ ಕುಡ್ಸಿ ಎಬ್ಸಿರಲ್ಲ, ಹಂಗ ನಿಮ್ಗೆ ಎಳ್ನೀರ್ ಕೊಡ್ಸೋರ್ ಸಹಿತ ಇಲ್ಲ. ಹೇಳ್ಬೇಕಾಗ್ತದೆ ಜನರಿಗೆ, ಜನರು ಅವೇರ್ನೆಸ್ ಮಾಡ್ಬೇಕು. ವಿದ್ಯಾರ್ಥಿಗಳು ಹೇಳ್ತಾರ, ಕಾಲೇಜಿಗೆ ಹೋಗ್ತಾರ, ಅಲ್ಲಿ ಒಂದ್ ದಿವ್ಸ ಬಂದಪ್ಪ ಸ್ವಾಮಿಗಳು ಬರ್ತಾರ, ಅವ್ರೇನು ಮುಖಂಡ ತೋಯ್ತಾ ಹೋಗಿ ಕೊಡ್ತಾರ. ಅವ್ರ ಜಿಲ್ಲೆ ಆದ್ರೆ ಅವ್ರಿಗೆ ಏನ್ ಸಿಗೋದೈತೆ ಸ್ವಾಮಿಗಳಿಗೆ? ಏನೋ ಜನರಿಗೆ ಅನುಕೂಲ ಆಗ್ತೈತೆ ಅಂತ ಅವರು ಬೆನ್ನತ್ತಿರ್ತಾರೆ. ಪತ್ರಕರ್ತರು ಎಷ್ಟು ಸಲ ಬರಿಬೇಕು, ಸರ್ಕಾರ ಮೇಲೆ ಎಷ್ಟು ಒತ್ತಾಯ ಇರ್ಬೇಕು. ನಾನು ಒಂದು ಹತ್ತು ಹದಿನೈದು ವಿಡಿಯೋ ಮಾಡಿದ್ದೇನೆ ಚಿಕ್ಕೋಡಿ ಜಿಲ್ಲೆ ಯಾವಾಗ ಯಾರಾದ್ರೂ ಒಂದು thanks ಹೇಳಿದ್ರಿ? ಎಲ್ಲಿ ಚಿಕ್ಕೋಡಿ ಒಂದ ಒಂದು ಗೌರವ ಕೊಟ್ರಿ? ನಿಮ್ದು ಯಾಕ್ರಿ ನೀವು ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತ? ನಾನು ಚಿಕ್ಕೋಡಿ ಜಿಲ್ಲೆ ಅವನ, ಚಿಕ್ಕೋಡಿ ಜಿಲ್ಲೆ ಸಿದ್ದಾಪುರ ಅವ ನಾನು. ಎಲ್ಲೈತೆ? ಚಿತ್ತೋಳಿ ಅಂಕ್ಲಿ ಬದಿಗೆ, ಅದನ್ನ ಕೋರೆ ಅಂಕ್ಲಿ ಅಂತಾರ, ಅಲ್ಲೇ ಐತೆ. ಏನು ಯಾರು ಏನು ಯಾರು ಕಿಮ್ಮತ್ ಕೊಟ್ರಿ ನೀವು ನಮ್ಗೆ? ನಿಮ್ ನಿಮ್ ಜೊತೆ ಯಾಕೆ ಹೋರಾಟ ಮಾಡ್ಬೇಕು? ಈ ಪ ರಾಜಕಾರಣಿಗಳು ಅವರು ಪ್ರಕೃತಿ ದಹನ ಮಾಡ್ರಿ, ಅವ್ರು ಯಾಕೆ ನಿಮ್ಗೆ ಬೆಂಬಲ ಕೊಡ್ಬೇಕು? ಎಲ್ಲರೂ ಮಾಡಿದಾರಲ್ಲ. ಯಾರು ಚಿಕ್ಕೋಡಿ ಜಿಲ್ಲೆ ಮಾಡ್ಬೇಕಂತಿದ್ರ ಅವ್ರನ್ನೆಲ್ಲ ಇದನ್ನ ಸುಟ್ರಲ್ಲ, ಮೂರ್ತಿ ಮಾಡಿ ಅಥವಾ ಇದನ್ನ ಯಾವುದು ಹಾಳೆ ಹಾಳೆ ಮಾಡಿ ಪ್ರಿಂಟ್ಔಟ್ ತಂದು ಕಲರ್ ಕಲರ್ ಪ್ರಿಂಟ್ಔಟ್ ತಂದು ಸುಟ್ರಲ್ಲ ಎಲ್ಲಾರನು. ರಾಜಕಾರಣಿಗಳು ಅವ್ರನ್ನ ಬಿಟ್ಟು ಹೋರಾಟ ಮಾಡೋ ತಾಕತ್ತೈತೆ ನಿಮ್ಗೆ, ಮತ್ತೆ ಅವ್ರಿಗೆ ಮನವಿ ಕೊಡ್ತಾರೆ. ನಾವು ಆಶ್ಚರ್ಯ ಅಂತಂದ್ರೆ ಯಾರು ಯಾರು ವಿರೋಧ ಇದ್ದಾರ ಅವ್ರಿಗೆ ಮನವಿ ಕೊಡೋರು. ಯಾರು ಮಂತ್ರಿ ಬರ್ತಾರಲ್ಲ ಅವ್ರಿಗೆ, ಹಿಂದಿನ ಮಂತ್ರಿಗಳು ಅವ್ರಿಗೆ ಮನವಿ ಕೊಟ್ರಿ, ಈಗ ಮಂದಿ ಅವ್ರ ಮನಿ ನಿಮಗೆ ಬೆಳಗಾವ್ ಬಂದು ಒಂದು ಮನವಿ ಕೊಡಕ್ ಆಗತ್ತ. ನೀನೋ ಚಿಕ್ಕೋಡಿ ಜಿಲ್ಲೆಯ ಒಂದು ಹಂಜಿ ಅವರು, ಬಿವಾ ಹಂಜಿ ಅವರು, ಪ್ರೊಫೆಸರ್ ಹಂಜಿ ಅವರು ಒಂದು ಅಲ್ಲಿಂದ ಯಡೂರದಿಂದ ಪಾದಯಾತ್ರೆ ತಗೊಂಡು ಇಲ್ಲಿ ಬಂದ್ರೆ, ಸುವರ್ಣಸೌಧಕ್ಕೆ ಬಂದ್ರೆ ಅವಾಗ ಸ್ವಲ್ಪ ಸುದ್ದಿ ಆತು. ನಿಮ್ದೇನ್ ಸುದ್ದಿ? ಚಿಕ್ಕೋಡಿ ಜಿಲ್ಲಾ ಹೋರಾಟಗಾರರು ಅಧಿವೇಶನ ಬರೋದು, ಒಂದ್ ದಿವಸ ಮನವಿ ಕೊಡೋದು, ಓಡಿ ಹೋಗೋದು. ನಿಮ್ನ ಅಲ್ಲಿ ತರಾವ್ರು ಯಾರಿಲ್ಲ. ಒಂದ್ ಎರಡ್ ಮೂರು ನಾಯಕರು ಹೇಳಿ ಒಂದ್ ಹತ್ತು ಹದಿನೈದು ಬಸ್ ಮಾಡ್ರಿ ಅಥವಾ ಇದು ಮಾಡಂದ್ರೆ ಬಸ್ ಹಾಕೊಂಡಾಗ ಜನ ಇಲ್ಲಿ ನಿಮ್ ಕಡೆ ಹೆಂಗಾಗ್ತೈತದು? ನಾವೇನನ್ನೋರು ಮಾಡಬೇಡ ಅನ್ನೋರು ನಾವು. ಹಂಗ ಹಂಗಿತ್ತಂದ್ರೆ ಹೌದು, ನಿಮ್ ಪ್ರೆಷರ್ ಇಲ್ಲಲ್ಲ ರಾಜಕಾರಣಿ. ಯಾವಾಗ ಪ್ರೆಷರ್ ಬಂದಾಗ ಮಾಡ್ತಾರ ಅವ್ರು. ಚುನಾವ್ ಪೂಜಾರು ಎಂಟು ದಿವಸ ಹೋರಾಟ ಮಾಡ್ರಿ, ಆರು ದಿವಸ ಯಾರು ಮಾತಾಡಿರ್ಲಿಲ್ಲ. ಏಳನೇ ದಿವ್ಸಕ್ಕೆ ಒಬ್ಬೊಬ್ಬ ಬಂದ, ಯಾರೋ ಅದು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಯಾರು ಇಲ್ಲಲ್ಲ, ಅವ್ರು ಭಾಷಣ ಮಾಡಕ್ ಬಂದ್ರು. ಮತ್ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರ ಬರಲಿಲ್ಲ. ಯಾವಾಗ ಬಿ ವೈ ವಿಜಯೇಂದ್ರ ಬಂದ್ರಲ್ಲ, ಬಿಜೆಪಿ ಅಧ್ಯಕ್ಷರು, ಅವಾಗ ಸ್ವಲ್ಪ ಜೋರ್ ತಿಂತು. ಅವಾಗ ಅವನಿಗೆ ಹೇಳಂಗಿಲ್ಲ ಅಂತಂದ್ರು ಅವ್ರು ಇಲ್ಲಿಂದ. ಅವಾಗ ಕಾಂಗ್ರೆಸ್ ತಡಪಡ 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 ಮಾಡಕೈತೆ. ಅಂತ ಲೀಡರ್ ನಿಮ್ ಕಡೆ ಯಾರ್ದಾರ ಇಲ್ಲಿ ಬಂದ ಚಿಕ್ಕೋಡಿ ಜಿಲ್ಲೆ ಆಗೋರಿಗೆ ನಾ ಇಲ್ಲಿ ಹೋರಾಟ ಕೈ ಬಿಡಂಗಿಲ್ಲ ಅಂತ ದೊಡ್ಡ ಲೀಡರ್ ಬಿ ವೈ ವಿಜಯೇಂದ್ರ ಹಿಡ್ರಲ್ಲ.
ಅವ್ರ ತಂದು ಕೊಡ್ಸ್ರು ನೋಡೋಣ. ಎಂಟನೇ ತಾರೀಕೆ ಸರ್ ಒಂದ್ ಎರಡು ದಿವಸ ಇಲ್ಲಿ ಬಂದು ಕೊಡಂತ. ಸರ್ಕಾರ ಹೆಂಗ್ ಗಡ ಗಡ ನಡತೈತಿ, ಸುವರ್ಣಸೌಧದಲ್ಲಿ ಅಲ್ಲಿ ಚರ್ಚೆ ಇದಾಗ್ತೈತಿ, ಯಾವುದು ಬೇರೆ ಚರ್ಚೆ ಆಗಂಗಿಲ್ಲ. ಎಲ್ಲ ಜನ ಅಲ್ಲೇ ಕೊಡ್ತಾರೆ. ಕಬ್ಬು ಬೆಳೆಗಾರ ನೋಡ್ರಲ್ಲ, ಈಗ ಹತ್ತು ಲಕ್ಷ ಜನ ಕೊಡ್ಸಾರ, ನಿಮ್ಗೆ ಒಂದು ನೂರು ಜನ ಕೊಡ್ಸಕ್ ಆಗಂಗಿಲ್ಲ ಹೋರಾಟಗಾರರಿಗೆ. ನಾವ್ ಯಾಕೆ ಹೇಳ್ತೇವೆ ಅಂತಂದ್ರೆ ಎಲ್ಲ ನೋಡಿದವ್ ನಾವು ನಿಮ್ದು ಎಷ್ಟು ತಾಕತ್ತಿ ಅವರು ನೋಡ್ತಾರಲ್ಲ, ಎಷ್ಟು ತಾಕತ್ತೈತಪ್ಪ, ಎಷ್ಟು ಹಿಂದೈತಿ. ಇಂಟೆಲಿಜೆನ್ಸ್ ವರದಿ ಕೊಡಂಗಿಲ್ಲ, ಅವರ ಭಾಷಣ ಮಾಡ್ತಾರೆ, ಅವರ ಭಾಷಣ ಹೊಟ್ಟೆ ಕಿಚ್ಚಗಾಗಿ ನಮ್ಮ ಅಂತಾರೆ ಹೋಗಿ ಒಂದು ಭಾಷಣ ಮಾಡ್ತಾರೆ. ನಾವು ಮಾಡಿ ಬಂದಿರ್ ಬಂದಿರ್ತೇವೆ. ನಂತರ ಜಡ್ ಪಿ ಮಾಜಿ ಸದಸ್ಯರು ಹಾಜಿ ಇಲ್ಲ ಇವ್ರಿಗೆ, ಇವ್ರ ಕಡೆ ಎಲ್ಲ ಮಾಜಿನ ತಗೊಂಡು ಭಾಷಣ ಮಾಡ್ತಾರೆ. ಎಲ್ಲ ಕೊಟ್ಟಿ ನನಗಳ ಇವ್ರು ಭಾಷಣಕಾರರ ಭಾಷಣಕಾರರು. ಎಮ್ ಎಲ್ ಎ ಬರಂಗಿಲ್ಲ, ಎಂ ಪಿಗಳು ಬರಂಗಿಲ್ಲ, ಹದಿನೆಂಟು ಎಮ್ ಎಲ್ ಎಗಳಿದಾರ. ನಿಮ್ಗೆ ಯಾರು ಸಪೋರ್ಟ್ ಅದಾರ? ಚಿಕ್ಕೋಡಿ ಜಿಲ್ಲೆ ಅವರು, ಚಿಕ್ಕೋಡಿ ಜಿಲ್ಲೆ ಎಮ್ ಎಲ್ ಎಮ್ ಎಲ್ ಎಗಳು ನಿಮ್ಗೆ ಯಾಕೆ ಸಪೋರ್ಟ್ ಕೊಡ್ತಾರ? ಅವರು ಪ್ರಕೃತಿ ದಹನ ಮಾಡಿದ್ರೆ ಕಾಂಗ್ರೆಸ್ ಅವ್ರು ಬಿಜೆಪಿ ಮಾಡ್ತಾರೆ, ಬಿಜೆಪಿ ಕಾಂಗ್ರೆಸ್ ಮಾಡ್ತಾರೆ, ಮತ್ತೆ ಅವರಿಗೆ ಮನವಿ ಕೊಡ್ತಾರೆ. ತಹಶೀಲ್ದಾರ್ ಮನವಿ ಕೊಡಪ್ಪ, ರಾಜಕಾರಣಿಗಳು ಯಾಕೆ ಮನವಿ ಕೊಡ್ತಾರೆ? ಡಿ ಸಿ ಅವ್ರಿಗೆ ಮನವಿ ಕೊಡ್ಬೇಕಾ? ರಾಜಕಾರಣಿ ಏನ್ ಮಾಡ್ತಾರೆ? ಅವ್ರು ನಿಮ್ ವಿರುದ್ಧ ಇದಾರಲ್ಲ, ಹೌದಿಲ್ಲೋ? ಮತ್ತೆ ನೀವ್ ಯಾಕೆ ಅವ್ರಿಗೆ ಮನವಿ ಕೊಡ್ತಾರೆ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತ? ಅವ್ರು ಮಾಡ್ತಾರ ಮನವಿ ಕೊಟ್ಟ, ಈ ಮಕ್ಕಳು ನಮ್ಮನ್ನ ಸುಟ್ಟಿದ್ರು ಪ್ರಕೃತಿ, ಈ ಮಕ್ಕಳು ಬಂದಾರಂತ. ಮತ್ತೆ ಅವ್ರಿಗೆ ಮನವಿ ಕೊಡೋದು, ನಮಸ್ಕಾರ ಮಾಡೋದು ಹತ್ತು ಸಲ ಹತ್ತು ಸಲ ನಮಸ್ಕಾರ ಮಾಡೋದು ಹತ್ತು ಅಂತ ಅವ್ರಿಗೆ. ಎಂತ ಹೋರಾಟಗಾರರು, ಏನ್ ಶಕ್ತಿ, ಏನ್ ವಿಚಾರ, ಏನ್ ಚಿಂತನೆ. ಕೆಲವು ಬಂತು ನಾಲ್ಕು ಫೋಟೋಗಳು ಬರ್ಬೇಕು, ನಮ್ಮ ಹೆಸರು ಬರ್ಬೇಕು, ಆ ನಾಲ್ಕು ಮಂದಿ ಹೋರಾಟಗಾರರ ಅನ್ಬೇಕು, ಮುಗೀತು ನಿಮ್ದ. ಮತ್ತೆ ಗುಡ್ಚಾಪ್ ಕಿತ್ಕೊಂಡು ಹೋಗ್ತಾರೆ. ಆ ಉದ್ರಿ ಪೆಂಡಾಲ ಒಂದು ಉದ್ರಿನ ಕೊಡ್ತಾರೆ ಅಂಬಲ್ಲ, ಏ ನಾವು ಹೋರಾಟಗಾರ ಇರ್ಬೇಕು ಭಾಳ ಮಾಡಿ. ಒಂದು ಕುಡಿ ನೀರು ವ್ಯವಸ್ಥೆ ಇಲ್ಲ ಅಲ್ಲಿ, ಬಂದವ್ರು ಮಾತಾಡ್ಸಂಗಿಲ್ಲ. ನಿಮ್ ಕಡೆ ಯಾಕೆ ಬರ್ತಾರ್ರಿ ಹೋರಾಟಗಾರರು ಹೋರಾಟ ಮಾಡ್ಲಿಕ್ಕೆ? ಹೋರಾಟಕ್ಕೊಂದು ಶಕ್ತಿ ಬೇಕಾಗೈತಿ, ಆ ಶಕ್ತಿ ಹಿನ್ನೆಲೆ ಬೇಕಾಗೈತಿ. ಮತ್ತೆ ಇದು ಪಾಂಪ್ಲೆಟ್ಸ್ ಮಾಡಿ ಹಳ್ಳಿ ಹಳ್ಳಿಗೆ ಯಾಕೆ ನೀವು ಹಾಕ್ತಿರ್ಲಿಲ್ಲ? ಎಮ್ ಎಲ್ ಎಗಳು ಕೇಳಿದ್ರೆ ಒಂದು ಎರಡು ಗಾಡಿ ಕೊಡ್ತಿದ್ರಲ್ಲ, ಇಷ್ಟು ವಿಸ್ತೀರ್ಣ ಐತೆ, ಇಷ್ಟು ಲಾಭ ಆಗ್ತದೆ, ಐದ್ನೂರ ಹತ್ತು ಗ್ರಾಮ ಪಂಚಾಯತಿಗಳಿವೆ, ನೂರಕ್ಕಿಂತ ಜಡ್ ಪಿ ಕ್ಷೇತ್ರಗಳಿವೆ, ಎರಡೂವರೆ ಎಂ ಪಿಗಳಿದ್ದಾರೆ, ನಾಲ್ಕು ಮಂದಿ ಎಮ್ ಎಲ್ ಸಿಗಳಿದ್ದಾರೆ, ಉದ್ಯೋಗ ಬರ್ತೈತೆ, ಇಂಜಿನಿಯರಿಂಗ್ ಕಾಲೇಜ್ ಬರ್ತೈತಿ, ಡಾಕ್ಟರ್ಗಳು ಹೆಚ್ಚಾಗ್ತಾರೆ, ಉದ್ಯೋಗ ಹೆಚ್ಚಾಗ್ತೈತೆ. ಉದ್ಯೋಗಪತಿಗಳನ್ನ ಹಿಡಿದ್ರೆ ಎಂದು ಉದ್ಯೋಗಪತಿಗಳನ್ನ ಹಿಡಿದ್ರಿ? ಉದ್ಯೋಗಪತಿ ಒಂದ ಇಬ್ರಿ ಎರಡ ಇರ್ಲಿ, ಒಂದ್ ಹತ್ತು ಸಾವಿರ ಪ್ರಿಂಟ್ ಮಾಡಿ ಕೊಡ್ತಿದ್ರಲ್ಲ ಅವರು. ಹತ್ತು ಸಾವಿರ ಪ್ರಿಂಟ್ ಮಾಡ್ರೆ ಒಂದು ಹತ್ತು ಹತ್ತು ಹಳ್ಳಿಗೆ ಒಂದು ಹತ್ತು ಹತ್ತು ಹೋಗಿದ್ರೆ ಅಲ್ಲಿ ಸುದ್ದಿ ಆಗ್ತಿತ್ತಲ್ಲ. ಹೌದಪ್ಪ, ಹೋರಾಟಗಾರ ಎಲ್ಲ ಕಡೆ ಅವೇರ್ನೆಸ್ ಮೂಡ್ಸತ್ತಾನ. ಅವೇರ್ನೆಸ್ ಎಲ್ಲೈತಿ ನಿಮ್ದು? ಅವ್ರಿಗೆ ಇನ್ನೂ ಗೊತ್ತಿಲ್ಲ ಹದಿನೆಂಟು ಎಮ್ ಎಲ್ ಎ ಕ್ಷೇತ್ರಗಳದ ಐದ್ನೂರ ಹತ್ತು ಗ್ರಾಮ ಪಂಚಾಯತ್ ಅಂತ ಅವ್ರಿಗೆ ಗೊತ್ತಿಲ್ಲ. ಎಷ್ಟೋ ಮಂದಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಗೊತ್ತಿಲ್ಲ, ಒಂದೂರ್ಕೆತ್ತ ಜಡ್ ಪಿ ಅದ ಅಂತ ಗೊತ್ತಿಲ್ಲ. ಎರಡೂವರೆ ಎಂ ಪಿ ಅಂದ್ರೆ ಹೆಂಗೆ ಎರಡೂವರೆ ಎಂ ಪಿ ರೀ, ಮೂರೇ ಆಗ್ಬೇಕು ಇಲ್ಲ ಎರಡರ ಆಗ್ಬೇಕು ಅಂತಾರ ಅವ್ರು. ಅವ್ರಿಗೆ ಗೊತ್ತೇ ಇಲ್ಲ ಕಿತ್ತೂರ ಅಲ್ಲಿ ಬೇರೆ ಎಂ ಪಿ ಬರ್ತದೆ ಅಂತ ಗೊತ್ತೇ ಇಲ್ಲ.
ಹಿಂಗಾದ್ರೆ ನಿಮ್ಮ ಹೋರಾಟಕ್ಕೆ ಸಕ್ಸಸ್ ಎಲ್ಲಿ ಸಿಗ್ತೈತಿ? ಸಿಗೋದನೇ ಇಲ್ಲ. ಚಿಕ್ಕೋಡಿ ಜಿಲ್ಲೆ ಆಗೋದೇನೇ ಇಲ್ಲ, ಬೆಕ್ಕದ್ ಮಾಡ್ರೆ ಆಗೋದಿಲ್ಲ. ಎಲ್ಲಿವರೆಗೆ ನೀವು ಉಗ್ರ ರೂಪದ ಹೋರಾಟ ಅಂದ್ರೆ ಶಾಂತಿ ರೂಪದ ಹೋರಾಟ ಮಾಡಿ, ಉಗ್ರ ರೂಪದ ಹೋರಾಟ ಅಂದ್ರೆ ಒಂದು ಐದು ಲಕ್ಷ ಹತ್ತು ಲಕ್ಷ ಜನ ಜನ ಕೊಡ್ಸ್ರಿ. ಈಗ ಐದು ಪಾಯಿಂಟ್ ಐದು ಅಂತಾರೆ, ಆ ಥರ ಒಂದು ಲಕ್ಷ ಕೊಡ್ಸ್ರಲ್ಲ, ಐವತ್ತು ಸಾವಿರ ಕೊಡ್ಸ್ರಿ, ಇಪ್ಪತ್ತೈದು ಕೊಡ್ಸ್ರಲ್ಲ, ಬರೀ ಜನಸಂಖ್ಯೆ ಎಷ್ಟೈತೆ ಅಂತ ಹೇಳಿದ್ರೆ ಆಯ್ತಾ? ಅದು ಬರ್ಬೇಕಲ್ಲ, ಎಲ್ಲಾರು ಬರ್ತಾರೆ, ಪತ್ರಕರ್ತರು ಬರ್ತಾರೆ. ಬಹಳ ಪತ್ರಕರ್ತರು ಅಂದ್ರೆ ಟಿವಿ ಪತ್ರಕರ್ತರು, ದಿನಪತ್ರಿಕೆ ಅವರು, ಚಿಕ್ಕೋಡಿ ಅವ್ರು ಹಿಂಗಿದಾರಲ್ಲ, ಆಗ್ಲೇಬೇಕಂತ ಹೋರಾಟ ಮಾಡಿದವರು ಅವರೇ. ಅವ್ರ ತೀಶ ಫ್ರಂಟ್ ಪೇಜ ಅಥವಾ ಆಲ್ ಎಡಿಷನ್ ಪೇಜ್ದಾಗ ಹಾಕಿರ ಅವರೇ. ನಿಮ್ಮ ಚಿಕ್ಕೋಡಿ ಜಿಲ್ಲೆ ಗೊತ್ತಾಗೋದು, ವಿಧಾನಸೌಧಕ್ಕೆಲ್ಲ ಗೊತ್ತಾಗ್ತೈತಿ ನಿಮ್ಗೆ, ಮುಖ್ಯಮಂತ್ರಿ ಕಡೆಯಲ್ಲಿ ಹೋಗ್ತೈತಿ. ಇಂಟೆಲಿಜೆನ್ಸ್ ಅವ್ರು ಮೂರು ಮಂದಿ ಇದ್ರು, ಆರು ಮಂದಿ ಇದ್ರು, ಹತ್ತು ಮಂದಿ ಇದ್ರು, ಒಂದ್ ಸಾವಿರ ಜನ ಇದ್ರು. ಚಿಕ್ಕೋಡಿ ಬಂದ್ ಅಂತ ಏನು ಬಂದ್ ಮಾಡ್ರಿ ನೀವ? ಬಂದ್ ಮಾಡಿ ಏನಾಗುತ್ತೆ? ಬಂದ್ ಮಾಡೋಕ್ಕಿಂತನೂ ಎಲ್ಲರನ್ನ ಕರೆಸಿ ವಿಚಾರ ವಿನಿಮಯ ಮಾಡ್ಬೇಕು. ಶಕ್ತಿನೇ ಇಲ್ಲಲ್ಲ ನಿಮ್ಗೆ, ಏನು ಗೊತ್ತಿಲ್ಲ, ಇಷ್ಟ ಪಾಯಿಂಟ್ಗಳು ಗೊತ್ತಿಲ್ಲ. ಮೆಡಿಕಲ್ ಕಾಲೇಜ್ ಎಷ್ಟು ಸೀಟು ಸಿಗ್ತಾವ, ಗ್ರಾಮೀಣ ಭಾಗಕ್ಕೆ ಎಷ್ಟು ಸಿಗ್ತಾವ, ಎಷ್ಟು ದೂರ ಐತಿ, ಎಷ್ಟು ರೊಕ್ಕ ಖರ್ಚಾಗ್ತೈತಿ, ಎಲ್ಲ ತಿಳಿಸಿ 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 ಹೇಳಿದ್ರೆ ಎಸ್ ಪಿ ಆಫೀಸ್ಗೆ ಇಲ್ಲಿ ಬರ್ತಾರೆ, ಎಷ್ಟು ಖರ್ಚಾಗ್ತೈತಿ, ಡಿ ಸಿ ಆಫೀಸ್ಗೆ ಬರ್ತಾರೆ, ಎಷ್ಟು ಖರ್ಚಾಗ್ತೈತಿ, ಅವ್ರಿಗೆ ಕೇಳೋದು. ಕೇಳಾರಲ್ಲ, ಹೇಳಾರಲ್ಲ. ಅದ ಭಾಷಣ, ಅದ ಅದ ತೌಡ, ಅದ ವನಿಕೆ, ಅದ ಅದ ಇದನ್ನ ಕುಟ್ಟದ ಕುಟ್ಟದ. ಹಿಂಗಾಗಿ ಬಿ ಆರ್ ಸಂಗಪ್ಪಗಳವ್ರದ್ದ ಹೋರಾಟ ಯಾವ ತರ ಸತ್ಲ ಇನ್ನೊಂದು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಆಗ್ತಿತ್ತಂದ್ರ ಚಿಕ್ಕೋಡಿ ಜಿಲ್ಲೆ ಆಗ್ತಿತ್ತು ಅದು. ಜೆ ಎಚ್ ಪಟೇಲ್ ಮಾಡಿದ್ರ ಮಾಡ್ರು ಘೋಷಣೆ ಮಾಡೋ ಬಾಕಿ ಇತ್ತು. ಯಾರು ಯಾರು ಕಡ್ಡಿ ಹಾಕಿರು, ಆ ಕಡ್ಡಿ ಹಾಕುವಂತ ನೀವೇನ್ ಮಾಡ್ಲಿ ಮಲಗಿದ್ರೇನ? ಅವ್ರು ಮತ್ತೆ ಭೇಟಿ ಆಗ್ಬೇಕಾಯ್ತು. ನೀವು ಇಲ್ಲ ಸರ್ ನೀವು ಮಾಡಿದ್ರೆ ಆ ರಾಜಕಾರಣಿ ಮಾತು ನಂಬಕ್ ಹೋಗ್ಬೇಡ್ರಿ, ಅವ್ರೆಲ್ಲ ಮನೆಗಳು ಬೆಳಗಾವದಾಗ ಇದಾವ, ಅಲ್ಲಿ ಅವ್ರಿಗೇನ್ ಅಗತ್ಯ ಇಲ್ಲ ಅಂತ ಹೇಳ್ಬೇಕು. ಹೇಳಿದ್ರೆ ಜೆ ಎಚ್ ಪಟೇಲ್ ಒಪ್ತಿದ್ರ, ಅಲ್ಲ ಹಿಂಗೈತನ ಇವ್ರದ. ಸಿದ್ದರಾಮಯ್ಯ ಅವರು ಹಿಂದಿನ ಹಿಂದಿನ ಏ ಎಲ್ಲಾ ಎಮ್ ಎಲ್ ಎಗಳು ಬರ್ಲಿ ನಾ ಮಾಡ್ತೇನೆ ಅಂತ, ಎಲ್ಲಾ ಎಮ್ ಎಲ್ ಎಗಳು ತಗೊಂಡು ನೀವೇನ್ ಮಾಡೋರು, ನಿಮ್ದು ಇಚ್ಛೆ ಶಕ್ತಿನೇ ಇಲ್ಲ. ಈಗೂ ಹಂಗೆ ಹೇಳೋರು, ಎಲ್ಲರೂ ಕೂಡಿ ಬರಂತ. ಎಲ್ಲಾರು ಯಾಕೆ ಕೂಡಿ ಬರ್ತಾರ? ಚಿಕ್ಕೋಡಿ ಬೆಳಗಾವದವ್ರಿಗೆ ಏನ್ ಅಗತ್ಯ ಐತಿ? ಏನೋ ಕನ್ನಡ ಸಂಘಟನೆ ಸುಮ್ ಸುಮ್ಮ ಇದಾರ ಮಾಡ್ಕೊಲ್ಪ ಅಂತೇಳಿ ಅವರು ಮೊದಲು ಮೊದಲು ವಿರೋಧ ಮಾಡಿದರು. ಈಗ ಸುಮ್ಮಿದಾರೆ. ಬೈಲಂಗಲ್ದಾರ ಸುಮ್ ಶಾಂತಿ ಇದಾರ ಅವರು. ನಂತರ ಅಥಣಿ ಅವ್ರು ಸ್ವಲ್ಪ ಶಾಂತಿ ಇದಾರ. ಚಿಕ್ಕೋಡಿ ಜಿಲ್ಲೆ ಆಯ್ತಂದ್ರ ನಿಮಗೆ ಲಾಭ ಬಹಳ ಆಗ್ತೈತೆ ಅಂತ ಎಲ್ಲ ತಿಳಿಸಿ ಬಿಡಿಸಿ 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 ಹೇಳ್ಬೇಕು. ನಿಮ್ ಕಡೆ ಏನು ಇಲ್ಲ ಇಲ್ಲ ಏನೂ ಇಲ್ಲ ನಿಮ್ ಕಡೆ. ಹಂಗಾದ್ರೆ ಚಿಕ್ಕೋಡಿ ಜಿಲ್ಲೆ ಹೆಂಗ್ ಆಗ್ತೈತೆ ಅದು? ಎಷ್ಟು ಹೇಳಿದ್ರು ಅಷ್ಟೇ ಐತಿ. ಕರೆಂಟ್ ಹೋಗೈತಿ, ವೈಫೈ ಹೋಗೈತಿ. ನಮಸ್ಕಾರ. ದೇವ್ರು ಒಳ್ಳೇದು ಮಾಡಪ್ಪ ನಿಮ್ಮ ಹೋರಾಟಗಾರರಿಗೆ. ನಾವು ನಿಮ್ಮ ಹಿಂದಿದ್ದೇವೆ, ನಮ್ಮನ್ನ ಕರ್ಸಕ್ ಹೋಗ್ಬೇಡ್ರಿ. ಇದ ಬ ಸಾಕಿಷ್ಟ ಇವತ್ತಿನ ಪ್ರವಚನ ಇಟ್ಟು ಸಾಕು. ಪ್ರವಚನ ಮತ್ತಿದೇನು ಮತ್ತೆ ಹೇಳಿದ್ ಹೇಳಿದ್ರೆ ಹಂಗೆ ಆಗೋದು. ಎಷ್ಟು ಮಾತಾಡೋಣ ಹಂಗೆ ಐತೆ ಅದು. ವೈಫೈ ಹೋಗೈತಿ, ಕರೆಂಟ್ ಹೋಗೈತಿ, ಅದಕ್ಕೆ ನಾವು ಬಂದ್ ಮಾಡ್ತೇವೆ. ಯಾಕಂದ್ರೆ ನಿಮ್ಮ ಸಲ ಮತ್ತೆ ನಮ್ಮ ಇನ್ನೂ ಕರೆಂಟ್ ಬೇಕಲ್ಲ ಮುಂದೆ, ಅಂದ್ರೆ ಇಂಟರ್ನೆಟ್ ಬೇಕಲ್ಲ. ಇಂಟರ್ನೆಟ್ ಇಲ್ಲೇ ಖರ್ಚು ಮಾಡ್ರೇನು?